ಇನ್ನು ಮತ್ತೊಂದು ಮಜಲಿಗೆ ತಲುಪಿದೆ ಕುರ್ಚಿ ಕದನ ಅಂತಾನೆ ಹೇಳ್ಬೋದು. Because ಪಟ್ಟದ ಫೈಟ್ DKಶಿ November game ಕೂಡ ಆರಂಭ ಆಗಿರುವಂಥದ್ದು. ಡಿಕೆಶಿ ಶಾಸಕರ ಭೇಟಿ ಏನಿದರ ರಹಸ್ಯ ಅಂತ ಕುತೂಹಲ ಮೂಡ್ತಾ ಇದೆ. ಸಾಲು ಸಾಲು ಶಾಸಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಒಂದು ಬಣ ದೆಹಲಿ ದಂಡಿಯಾತ್ರೆಯನ್ನ ಹೋಗಿರುವಂಥದ್ದು, ಸೊ ಖರ್ಗೆ ಭೇಟಿಯಾಗಿರುವಂಥದ್ದು ಸಾಕಷ್ಟು ಚರ್ಚೆ ಕುತೂಹಲಗಳಿಗೆ ಕಾರಣ ಆಗ್ತಾ ಇದೆ. ಏನಿದರ ರಹಸ್ಯ? ಸಾಲು ಸಾಲು ಶಾಸಕರನ್ನ ಭೇಟಿ ಆಗ್ತಾ ಇದ್ದಾರೆ DCM DK Shivakumar ಅವರು. ಜೈಲಲ್ಲಿರುವಂತಹ ಶಾಸಕರನ್ನು ಕೂಡ ಭೇಟಿಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಕುರ್ಚಿ ಕದನ, ಡಿಸಿಎಂ ಡಿಕೆಶಿ ನಿಗೂಢ ನಡೆ ಏನು ಕೂಡ ಗೊತ್ತಾಗ್ತಾ ಇಲ್ಲ. ಡಿಕೆಶಿ ಮನೆಯತ್ತ ಬರ್ತಾ ಇದ್ದಾರೆ ಕೈ ಶಾಸಕರೆಲ್ಲರೂ ಕೂಡ. ಕನಕಪುರ ಬಂಡೆಯ ಬಲಾಬಲದ ಹೋರಾಟ ನಡೀತಾನೆ ಇದೆ. ಎಲ್ಲ ಶಾಸಕರು ನನ್ನವರೇ ಅಂತ ಅಂತಿದ್ದಾರೆ DK Shivakumar ಅವರು. ಸೊ ಏನು ದೆಹಲಿ ದಂಡಯಾತ್ರೆ ಹೋಯ್ತು, ಒಂದಷ್ಟು ಜನ ಹೋದ್ರು. ಸೊ ಆವಾಗ ಹೇಳಿದಂತಹ ಮಾತು ಡಿಕೆಶಿ ಅವರು. ಸೊ ನನ್ನ ಬಣ ಮತ್ತೊಂದು ಬಣ ಟೀಮ್ ಆ ಥರ ಗುಂಪುಗಾರಿಕೆ ಅದೆಲ್ಲ ಯಾವುದೂ ಇಲ್ಲ, ಎಲ್ಲರೂ ಕೂಡ ನನ್ನ ಶಾಸಕರೇ ಅನ್ನುವಂತಹ ಮಾತನ್ನು ಹೇಳಿದ್ರು. ಸೊ ಈಗಲೂ ಕೂಡ ಅದನ್ನೇ ಹೇಳ್ತಿದ್ದಾರೆ, ಎಲ್ಲರೂ ಕೂಡ ನನ್ನ ಶಾಸಕರೇ ಅಂತ ಹೇಳ್ಬಿಟ್ಟು. ಪಟ್ಟದ ಫೈಟ್ ಕುತೂಹಲಕಾರಿಯಾಗಿ ನಡೀತಾ ಇದೆ. ಡಿಕೆಶಿ ಶಾಸಕರ ಭೇಟಿ ಒಂದು ಕಡೆ ರಹಸ್ಯ ಇರುವಂಥದ್ದು, ಸಾಲು ಸಾಲು ಶಾಸಕರನ್ನ ಭೇಟಿ ಆಗ್ತಿದ್ದಾರೆ, ಜೈಲಿನಲ್ಲಿರೋರ್ನು ಕೂಡ ಭೇಟಿ ಆಗ್ತಿದ್ದಾರೆ. ಸೊ ಎಲ್ಲವೂ ಕೂಡ ಸಾಕಷ್ಟು ಒಂದು ರೀತಿಯಾಗಿ ಗೊಂದಲ ಅಂತಲೇ ಹೇಳ್ಬೋದು, ಕನ್ಫ್ಯೂಷನ್ಸ್ ಇದೆ, ಏನಾಗ್ಬೋದು ಅಂತ ಹೇಳ್ಬಿಟ್ಟು. ಕುರ್ಚಿ ಕದನ, DCM DKಶಿ ನಿಗೂಢ ನಡೆ ಎಲ್ಲವೂ ಕೂಡ ಡಿಕೆಶಿ ಮನೆಯತ್ತ ಕೈ ಶಾಸಕರು ಬರ್ತಾ ಇದ್ದಾರೆ. ಸೊ ಅದು ಕೂಡ ಅನುಮಾನಕ್ಕೆ ಗ್ರಾಸವಾಗ್ತಾ ಇದೆ. ಒಂದು ಕಡೆ ಡಿಕೆಶಿ ಯಾರನ್ನೂ ಕೂಡ ಬಿಟ್ಕೊಡ್ತಾ ಇಲ್ಲ, ಎಲ್ಲರೂ ಕೂಡ ನನ್ನ ಶಾಸಕರೇ ಅಂತ ಹೇಳ್ತಾ ಇರುವಂಥದ್ದು. ಸೊ ನಿನ್ನೆ ಖರ್ಗೆ ಅವರನ್ನ ಭೇಟಿಯಾಗಿ ಮಾತುಕತೆ ಚರ್ಚೆ ನಡೆಸಿದ್ದಾರೆ. ಮಧ್ಯಾಹ್ನ siddaramaiah ನವರಿಗೂ ಕೂಡ ಭೇಟಿಗೆ ಸಮಯ ನಿಗದಿ ಮಾಡಿರುವಂಥದ್ದು. ಸೊ ಪಟ್ಟು ಹಿಡಿದು ಕೂತಿದ್ದಾರಾ ಹಾಗಿದ್ರೆ ಸಿಎಂ ಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಕಡೆ siddaramaiah ತಾನೇ ಮುಂದುವರಿತೀನಿ ಅನ್ನುವಂತಹ ಮಾತುಗಳು. ಡಿಕೆಶಿ ನಿವಾಸಕ್ಕೆ ಸಾಲು ಸಾಲು ಶಾಸಕರ ಭೇಟಿ, ಡಿಸಿಎಂ ಡಿಕೆಶಿಯನ್ನ ಭೇಟಿಯಾಗಿದ್ದಾರೆ ಮಂಕಾಳ ವೈದ್ಯ. DK Shivakumar ಸಚಿವ ಮಂಕಾಳ ವೈದ್ಯ ಚರ್ಚೆಯನ್ನ ಮಾಡ್ತಾ ಇರುವಂಥದ್ದು. 10 ನಿಮಿಷ ಚರ್ಚೆ ನಡೆಸಿದ್ದಾರೆ ಡಿಕೆಶಿ ಮಂಕಾಳ ವೈದ್ಯ ಇಬ್ರು ಕೂಡ. ನಿನ್ನೆ ರಾತ್ರಿ ಡಿಕೆಶಿಯನ್ನ ಭೇಟಿಯಾಗಿದ್ದಾರೆ ಸಿಪಿ ಯೋಗೇಶ್ವರ್. DK Shivakumar ಭೇಟಿಯಾಗಿದ್ದಾರೆ ಯಾಸೀರ್ ಪಠಾಣ್ ಕೂಡ. ಸೊ DCM ಡಿಕೆಶಿಯನ್ನ ಭೇಟಿಯಾಗಿದ್ದಾರೆ ಮಂಕಾಳ ವೈದ್ಯ ಅವರು. ಸೊ ಸಾಲು ಸಾಲು ಶಾಸಕರು ಭೇಟಿ ಆಗ್ತಾ ಇರುವಂಥದ್ದು ಸಾಕಷ್ಟು ಕುತೂಹಲಗಳಿಗೆ, ಚರ್ಚೆಗಳಿಗೆ ಗ್ರಾಸವಾಗ್ತಾ ಇದೆ. ಒಂದು ಕಡೆ ನೋಡಿದ್ರೆ ನಮ್ಮ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ, ಸಿಎಂ ಬದಲಾವಣೆ ಇಲ್ಲ ಅಂತ ಕೆಲವು ಶಾಸಕರು ಹೇಳಿಕೆಯನ್ನು ಕೊಟ್ಟರೆ, ಇನ್ನೂ ಕೆಲವು ಡಿಕೆಶಿ ಪರ ಇರುವಂಥವರು ಇಲ್ಲ ಸ್ವಲ್ಪ ಅವಧಿಗೂ ಕಾಲ DCM DKಶಿ ಅವರು ಮುಖ್ಯಮಂತ್ರಿ ಆಗ್ತಾರೆ, ಏನಾಗತ್ತೆ ಅಂತ ಹೇಳ್ಬಿಟ್ಟು ಜನವರಿಲಿ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಹೇಳಿಕೆಯನ್ನು ಕೊಡ್ತಾ ಹೋದರು. ಇನ್ನು ಕೆಲವರು ಇದ್ರ ಬಗ್ಗೆ ಏನು ಮಾತನಾಡೋದಿಲ್ಲ ಅಂತಲೂ ಕೂಡ ಹೇಳಿದ್ರು. ಹೈಕಮಾಂಡ್ ಯಾವುದೇ ರೀತಿಯಾದಂಥ ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ತಾ ಇರೋದೇ ಇದಕ್ಕೆ ಗೊಂದಲಗಳಿಗೆ ಕಾರಣ ಆಗ್ತಾ ಇದೆ. ಬಟ್ ಏನಾಗತ್ತೆ, ಏನಿದರ ರಹಸ್ಯ? ಡಿಕೆಶಿ ಮತ್ತು ಡಿಕೆ ಸುರೇಶ್ ಇಬ್ಬರು ಕೂಡ ಪಟ್ಟನ್ನು ಹಿಡಿದು ಕೂತಿರೋದಂತೂ ಪಕ್ಕಾ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸಿಎಂ ಸ್ಥಾನಕ್ಕಾಗಿ ಸಿಎಂ siddaramaiah ನವರು ಕೊಟ್ಟ ಮಾತಿನಂತೆ ನಡೆದುಕೊಳ್ಬೇಕು ಅಂತಲೂ ಕೂಡ ನಿನ್ನೆ ಸುರೇಶ್ ಅವರು ಹೇಳಿದ್ರು. ಹೇಗೆ ಗ್ಯಾರಂಟಿಗಳನ್ನು ಕೊಟ್ಟರು ಅದೇ ರೀತಿ ಕೊಟ್ಟ ಮಾತನ್ನು ನಡೆಸ್ಕೊಡ್ತಾರೆ ಅನ್ನುವಂಥ ಭರವಸೆ ಇದೆ ಅನ್ನುವಂಥ ಒಂದು ಚಾಟಿಯನ್ನು ಬೀಸಿದ್ರು. siddaramaiah ನವರು ನೋಡಿದ್ರೆ ಈ ಕಡೆ ನಾನೇ ಮುಂದುವರಿತೀನಿ, ಮುಂದಿನ ಬಜೆಟ್ ಕೂಡ ನಾನೇ ಮಂಡಿಸ್ತೀನಿ, ಮುಂದಿನ ಅವಧಿಯಲ್ಲೂ ಕೂಡ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅನ್ನುವಂಥ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಸೊ ಇಬ್ಬರ ಹೇಳಿಕೆಗಳು ಕೂಡ ಗೊಂದಲಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಸೊ ಸಭೆ, ಹೈ ವೋಲ್ಟೇಜ್ ಮೀಟಿಂಗ್ಗಳು ನಡೀತಾನೇ ಇದೆ. DK Shivakumar ಅವರ ಸದಾಶಿವನಗರದ ಮನೆಯಲ್ಲಿ ಪೂಜೆಗಳು ಕೂಡ ನಡೀತು ನಿನ್ನೆ ರಾತ್ರಿ 1 ಗಂಟೆವರೆಗೂ ಕೂಡ. ಜೇನುಕಲ್ಲು ಸಿದ್ದೇಶ್ವರನ ಪೂಜೆ ಮಾಡಿರ್ತಾರೆ ಡಿಕೆಶಿ ಅವರು 1 ಗಂಟೆವರೆಗೂ ಕೂಡ. ಅದಾದ ನಂತರ ಖರ್ಗೆ ಅವರನ್ನ ಭೇಟಿ ಕೂಡ ಮಾಡಿರುವಂಥದ್ದು, ಸಭೆ ನಡೆಸಿರುವಂಥದ್ದು. ಮಧ್ಯಾಹ್ನ siddaramaiah ಅವರಿಗೆ ಭೇಟಿಗೆ ಖರ್ಗೆ ಅವರು ಸಮಯವನ್ನು ಕೂಡ ನಿಗದಿ ಮಾಡಿರುವಂಥದ್ದು. ಸೊ ಎಲ್ಲವೂ ಕೂಡ ಕುತೂಹಲಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಏನಾಗಬಹುದು ಮುಂದೆ ಅನ್ನುವಂಥ ಕ್ಯೂರಿಯಾಸಿಟಿ ಹೆಚ್ಚಾಗ್ತಾ ಇದೆ. ಇದೀಗ ಮಂಕಾಳ ವೈದ್ಯರನ್ನು ಕೂಡ ಭೇಟಿಯಾಗಿದ್ದಾರೆ.